ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಕರುನಾಡು ಲಾರಿ ಚಾಲಕರ ಪರಿಷತ್ ಇವರ ವತಿಯಿಂದ ಲಾರಿಗಳಿಗೆ ಅಳವಡಿಸಿರುವ A S I one forty G P ಎಸ್ನ ವೈಫಲ್ಯತೆಯನ್ನು ಕುರಿತು ಭೂವಿಜ್ಞಾನ ಇಲಾಖೆ ಮೈಸೂರು ಕಚೇರಿಯ ಮುಂದೆ ಶಾಂತಿಯುತ ಪ್ರತಿಭಟನೆಯನ್ನು ನಡೆಸಲಾಯಿತು. ಬಳಿಕ ಶ್ರೀನಿವಾಸ್ ರವರು ಮಾತನಾಡುತ್ತಾ, ಮೈಸೂರಿನಾದ್ಯಂತ ಕಟ್ಟಡ ಸಾಮಗ್ರಿಗಳನ್ನು ಸರಬರಾಜು ಮಾಡುವ ಲಾರಿ ಮತ್ತು ಟಿಪ್ಪರ್ಗಳಿಗೆ ಅಳವಡಿಸಿರುವ ಜಿಪಿಎಸ್ನಲ್ಲಿ ಹಲವು ಸಮಸ್ಯೆಗಳಿದ್ದು ಅದನ್ನು ಸರಿಪಡಿಸುವಂತೆ ಮನವಿ ಮಾಡಿದರು. ಕನ್ನಡಾಂಬೆ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಬಿ ಬಿ ರಾಜಶೇಖರ್ ಅವರು ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಲಾರಿಗಳಿಗೆ ವಿಧಿಸುತ್ತಿರುವ ದಂಡದ ಶುಲ್ಕ ಹೆಚ್ಚುವರಿಯಾಗಿ ವಿಧಿಸುತ್ತಿದ್ದು, ಇದೇ ವೃತ್ತಿಯನ್ನು ನಂಬಿ ಬದುಕುತ್ತಿರುವವರಿಗೆ ಜೀವನ ನಡೆಸಲು ಹೇಗೆ ಸಾಧ್ಯ, ಇದನ್ನು ಸರಿಪಡಿಸಬೇಕು ಎಂದು ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಲಾರಿ ಮಾಲೀಕರ ಸಂಘದ ಕೋದಂಡರಾಮ, ಮಹದೇವಸ್ವಾಮಿ, ಶ್ರೀನಿವಾಸ್ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಎಲ್ಲಿ ತನಕ ಹೋರಾಟ? ಅಯ್ಯಯ್ಯೋ ಅಯ್ಯಯ್ಯೋ.
ಒಂದು ಪ್ರತಿಭಟನೆಯನ್ನ ಮಾಡೋಕೆ ಒಂದು ಕರೆಯನ್ನ ಕೊಟ್ಟಿದ್ದಾರೆ. ಆ ಕರೆಗೆ ಕನ್ನಡಾಂಬೆ ರಕ್ಷಣಾ ವೇದಿಕೆ ಸಂಪೂರ್ಣವಾಗಿ ಬೆಂಬಲವನ್ನು ಸೂಚಿಸುತ್ತಾ ಅವರ ಬೇಡಿಕೆಗಳು ಬೇಗ ಈಡೇರಲಿ ಅನ್ನೋ ಮುಖಾಂತರ ಒಂದು ಏನಿವತ್ತು ಮೈನ್ ಸಾಗರ್ ಅವರ ಭಾವಚಿತ್ರಕ್ಕೆ ಒಂದು ನಮನವನ್ನು ಸಲ್ಲಿಸಿ ಇವತ್ತು ಏನಿವತ್ತು ಒಂದು ಹೋರಾಟಕ್ಕೆ ಒಂದು ಚಾಲನೆಯನ್ನು ಕೊಟ್ಟಿದ್ದೇವೆ. ಸಾಕಷ್ಟು ದಿನಗಳಿಂದ ಮೈಸೂರು ಏನೇನು ತಪ್ಪು ನಡೀತದೆ ಅದಕ್ಕೆ ಬೇರೆ ರೀತಿ ದಯಮಾಡಿ ಕಾನೂನುಗಳು ತಗೊಬನ್ನಿ. ಅಧಿಕಾರಿಗಳನ್ನ ಅಧಿಕಾರಿಗಳ ಸರಿಯಾದ ಮಾರ್ಗವನ್ನ ಕೊಡದೆ ದಂಡವನ್ನ ವಸೂಲು ಮಾಡದೇ ಇರೋದು ಬಹಳ ಖಂಡನೀಯ ವಿಚಾರ. ಯಾಕಂದ್ರೆ ಇವತ್ತು ಒಂದು ಹತ್ತು ಸಾವಿರ ಒಂದು ಲೋಡ್ಗೆ ಒಂದು ಹತ್ತು ಸಾವಿರ ಫೈನು ಅಂತ ಅಂದ್ರೆ ಅವ್ರಿಗೆ ಸಿಗದೆ ಒಂದೂರಿಂದ ಒಂದೂವರೆ ಸಾವಿರ ರೂಪಾಯಿ ದುಡ್ಡು ಸಿಗ್ತದೆ. ಅದರಲ್ಲಿ ಹತ್ತು ಸಾವಿರ ರೂಪಾಯಿ ದುಡ್ಡು ಕಟ್ಟಿ ಅಂದ್ರೆ ಎಲ್ಲಿ ಹೋಗಿ ಕಟ್ಬೇಕು ಅವರು? ಹತ್ತು ಒಂದು ತಿಂಗಳಿಗೆ ಹತ್ತು ಲೋಡ್ ಹೊಡಿತಾರೋ ಇಪ್ಪತ್ತು ಲೋಡ್ ಹೊಡಿತಾರೋ ಗೊತ್ತಿಲ್ಲ. ಆ ಫೈನ್ ನಿಮ್ಗೆ ಫೈನ್ ಕಟ್ಬಿಟ್ರೆ ಅವ್ರು ಹೆಂಗ್ ಜೀವನ ಮಾಡಕ್ ಹೆಂಗ್ ಸಾಧ್ಯ? ಇದು ಇದನ್ನ ದಯಮಾಡಿ ಇದನ್ನ ಸರಿಪಡಿಸ್ಬೇಕು. ಒಂದು ನಮ್ಮ ಚಾಲಕರ ಅಸೋಸಿಯೇಷನ್ ಏನ್ ಮಾಡಿದೆ, ಇದನ್ನ ಸರಿ ಮಾಡಿ ಜಿ ಪಿ ಎಸ್ ಅನ್ನ ಅಂತ ಒಂದು ಮನವಿ ಕೊಟ್ಟಿದೆ.
ಅವರ ಹೇಳಿದ ಹೇಳಿದ ಕಾನೂನಿನ ಮುಖಾಂತರ ನಾವು ತಲೆಗೊಟ್ಟು ತಲೆಬಾಗಿ ಜಿ ಪಿ ಎಸ್ಗಳನ್ನ ಅಳವಡಿಕೆ ಮಾಡಿದ್ದೀವಿ. ಆ ಜಿ ಪಿ ಎಸ್ಗಳ ಬೆಲೆ ಬಂದು ಒಂಬತ್ತು ಸಾವಿರದ ಎಂಟುನೂರು ರೂಪಾಯಿ ಇದೆ. ಒಬ್ಬೊಬ್ಬ ಲಾರಿ ಮಾಲೀಕರು ಜಿ ಪಿ ಎಸ್ ಅನ್ನ ಅಳವಡಿಕೆ ಮಾಡಿದ ಮೇಲೆ ಆತನಿಗೆ ಮಾಹಿತಿ ಬರಬೇಕು, ಜಿ ಪಿ ಎಸ್ ಆಫ್ ಆಗಿದೆಯೋ ಆನ್ ಆಗಿದೆಯೋ ಅಂತ ಅನ್ನೋದು ಮೊಬೈಲಲ್ಲಿ ಮೊಬೈಲ್ ಮುಖಾಂತರ ಮೆಸೇಜ್ ಬರಬೇಕು. ಆದರೆ ಅದು ಬರ್ತಾ ಇಲ್ಲ. ಫುಲ್ ಕಂಟ್ರೋಲು ನಮ್ಮ ಮೈನ್ಸ್ ಆ್ಯಂಡ್ ಜಿಯಾಲಜಿ ಡಿಪಾರ್ಟ್ಮೆಂಟಲ್ಲೇ ಇದೆ. ಸೊ ನಾವು ಇವತ್ತು ನಾಳೆ ಬೆಳಗ್ಗೆ ಎರಡು ಗಂಟೆಗೆ ಲೋಡ್ಗೆ ಹೋಗ್ತೀವಿ ಕ್ರಷರ್ ಪಾಯಿಂಟ್ಗೆ ಅಂತ ಅಂದಾಗ ಅಲ್ಲೋಗಿ ಲೋಡ್ ಮಾಡಿಸಿ ಪರ್ಮನೆಂಟ್ ತೆಗೀರಪ್ಪ ಅಂತ ಅಂತ ಅಂದ್ಬಿಟ್ಟು ಕೇಳಿದಾಗ, ಸರ್ ನಿಮ್ಮ ಜಿ ಪಿ ಎಸ್ ಆಫ್ ಆಗಿದೆ ಅಂತ ಮಾಹಿತಿ ಕೊಡ್ತಾರೆ. ಒಂದು ಅದಾದ್ತೀವಿ ಅಂತ ಅನ್ನೋದೇ ಆದರೆ ನಮ್ಮ ಕ್ರಷರ್ ಪಾಯಿಂಟಿಂದ ಕ್ರಷರ್ ಗೇಟಿಂದ ಕ್ರಷರ್ ಪಾಯಿಂಟ್ವರೆಗೂ ಆಲ್ಮೋಸ್ಟ್ ಹೆಚ್ಚು ಕಮ್ಮಿ ಅರ್ಧ ಕಿಲೋಮೀಟರ್ ದೂರ ಇರುತ್ತೆ. ನಾವು ಹೋಗೋದು ಬೆಳಗಿನ ಜಾವ ಎರಡು ಗಂಟೆ ಎರಡೂವರೆ ಜಾವಕ್ಕೆ ನಾವು ಮೆಟೀರಿಯಲ್ನ ತರೋದಕ್ಕೆ ಹೋಗೋದು. ಕಾರಣ ಇಷ್ಟೇ, ಬೆಳಗಿನ ಜಾವದಲ್ಲಿ ಯಾವುದೇ ರೀತಿಯಾದಂತಹ ಟ್ರಾಫಿಕ್ ಇರೋದಿಲ್ಲ. ಆಮೇಲೆ ನಮ್ಮ ಭಾರಿ ವಾಹನಗಳು ಓಡಾಡೋದಕ್ಕೆ ಸರಿಯಾದಂಥ ಸಮಯ ಆಗಿರೋದ್ರಿಂದ ನಾವು ಅಷ್ಟು ಅಷ್ಟೊತ್ತಿಗೆ ಹೋಗ್ತೀವಿ. ಹೋಗ್ ಆ ಟೈಮಲ್ಲಿ ಹೋದಾಗ ನಮಗೆ ಯಾವುದೇ ರೀತಿಯಾದಂಥ ಮಾಹಿತಿಗಳು ಮತ್ತು ಜಿ ಪಿ ಎಸ್ ಆಫ್ ಆಗಿರೋದ್ರ ಬಗ್ಗೆ ಮಾಹಿತಿ ತಿಳಿ ತಿಳ್ಕೋಬೇಕು ಅಂತಂದರೆ ಯಾವುದೇ ರೀತಿಯಾದಂಥ ಸೌಲಭ್ಯ, ದೂರವಾಣಿ ಸೌಲಭ್ಯಗಳಿಲ್ಲ. ಇವೆಲ್ಲವನ್ನೂ ಸರಿಪಡಿಸ್ಬೇಕು.
ಇದ್ರು. ಈಗ ಹೊಸ್ದಾಗಿ ಬಂದಿರೋ ಕಾನೂನು ಏನು ಗಣಿ ಕಾನೂನು ಬಂದಿದೆ, ಇದು ಚಿನ್ನ ಅಥವಾ ನಿಕ್ಷೇಪ ಇಂಥವಕ್ಕಿರೋ ಕಾನೂನನ್ನ ಈ ಮರಳು ಜಲ್ಲಿ ಲಾರಿಗೆ ಬರ್ತಿದೆ. ನಾವೇನಾರು ಪದಾರ್ಥ ತರಲಿಲ್ಲ ಅಂದರೆ ರಸ್ತೆ ಗುಂಡಿ ಮುಚ್ಚಕ್ಕಾಗೋಲ್ಲ, ಇಲ್ಲ ಮೋರಿ ಮುಚ್ಚಕ್ಕಾಗೋಲ್ಲ ಅಂತ ಪರಿಸ್ಥಿತಿ. ಈಗ ನಮ್ಮ ಲಾರಿ ಮಾಲೀಕರು ಏನು ತೀರ್ಮಾನ ತಗೊಂಡಿದ್ದಾರೆ ಅಂದರೆ, ಏನು ಜಿ ಪಿ ಎಸ್ ಕಾನೂನು ಬಂದಿದೆ, ಇದು ತಪ್ಪದೇ ಹೋದರೆ ಇನ್ನು ಹದಿನೈದು ದಿನದಲ್ಲಿ ಮೈಸೂರು ನಗರದಲ್ಲಿ ದಸರಾ ನಡೀತಿದೆ. ದಸರಾದಲ್ಲಿ ಯಾವುದೇ ಕಾಮಗಾರಿಗಳಿಗೂ ಈ ಜಲ್ಲಿ ಆಗಲಿ ಎಮ್ ಸ್ಯಾಂಡ್ ಆಗಲಿ ಬಾರದ ರೀತಿಯಲ್ಲಿ ನಾವು ನಿಲ್ಲಿಸ್ತೀವಿ ಅಂತ ತೀರ್ಮಾನ ತೆಗೆದುಕೊಂಡಿದ್ದಾರೆ.
ಸಬ್ಜೆಕ್ಟ್ ಅಲ್ಲ, ಪ್ರತಿಯೊಂದು ಊರಲ್ಲೂ ಇದೇನೆ. ನಾವು ಆಲ್ರೆಡಿ ಕಾನೂನು ರೀತಿ ಏನೆಲ್ಲ ಮಾಡಬೇಕು ನಾವು ಯೋಚನೆ ಮಾಡ್ತಾ ಇದೀವಿ. ಮೈನ್ಸ್ ಅಂಡ್ ಜಿಯಾಲಜಿ ಆಕ್ಟ್ ಪ್ರಕಾರ ಯಾವ ಮಿಷನರಿಗಳು ನಡೀತಾ ಇಲ್ಲ. ಎಲ್ಲ ಇಷ್ಟ ಪ್ರಕಾರ ಅವ್ರು ಹೆಂಗ್ ಹೆಂಗ್ ಬೇಕೋ ಹಂಗೆ ಮಾರ್ಪಾಟ್ ಮಾಡ್ಕೊಂಡು ಜೀವಗಳು ಕೊಟ್ಕೊಂಡು ನಡೀತಾ ಇದಾರೆ. ಜೀವಗಳು ನಾನು ಆಯುಕ್ತ ಬರ್ತೀನಿ, ನನ್ಗೇನು ಜೀವ ಬೇಕು ನಾನು ಮಾಡ್ಕೊಡ್ತೀನಿ, ಅದೆಲ್ಲ ಮೇಡಮ್ ಕಾನೂನಲ್ಲಿ ಏನು ಬರ್ತದೆ ಅದ್ರ ಪ್ರಕಾರ ಕೊಡಬೇಕು. ಒಬ್ರು ಬರ್ತಾರೆ, ಇಂಥ ಜಿ ಪಿ ಎಸ್ ಹಾಕು ಅಂತಾರೆ. ಆ ಜಿ ಪಿ ಎಸ್ ಹದಿಮೂರು ಸಾವಿರ ರೂಪಾಯಿ ಬೆಲೆ, A S one forty standard. ಯಾಕೆ ಎ ಎಸ್ ಒನ್ ಫಾರ್ಟಿ ಮೂರು ಸಾವಿರ ರೂಪಾಯಿ ಸಿಗುತ್ತೆ, ಯಾಕೆ ಸಿಗಲ್ಲ? ಹದಿಮೂರು ಸಾವಿರ ರೂಪಾಯಿ ಹಾಕು ಅಂತಾರೆ. ಹಿಂಗೆಲ್ಲ ಮೇಡಮ್ ಈ ತರ ಬಲಪ್ರಹಾರಗಳು, ಈ ತರ ಒತ್ತಡಗಳು ನಮ್ಮ ಮೇಲೆ ಏರಬೇಡಿ.
ಇಯರ್ಲಿ ಆರು ಸಾವಿರ ಐತೆ ಮೇಡಮ್ ರೀಚಾರ್ಜ್.
ಇರೋಣ, ಒಂದ್ ನಿಮಿಷ ಇರೋಣ ಅಣ್ಣ. ಒಂದು ಮೆಟ್ಲು ಏರಬೇಕಾಗ್ತದೆ. ಕಾನೂನು ರೀತಿ ಹೋರಾಟಕ್ಕೆ ನಾವು ಸಿದ್ಧ. ಯಾಕಂದ್ರೆ ಈಗ ಆಲ್ರೆಡಿ ಒಂದು ಹಂತಕ್ಕೆ ಬಂದಿದೆ, ನಾವು ಮಾಡ್ತಾ ಇದೀವಿ ಕೆಲಸನ. ಬಟ್ ನೀವಾಗ ನೀವು ನಿಮ್ಮ ಸೀನಿಯರ್ಸ್ಗಳಿಗೆ ಹೇಳಿ, ಅಲ್ಲಿ ಯಾರು ಕುಮಾರ್ ಇದ್ದಾರೆ, ಅಲ್ಲಿ ಯಾರು ನಿಮ್ಮ ಗಿರೀಶ್ ಸರ್ ಇದ್ದಾರೆ ಅವ್ರಿಗೆ, ಯಾಕಂದ್ರೆ ಮೈಸೂರು ಕೂಡ ಬೆಂಗಳೂರು ಆದ್ಮೇಲೆ ಎರಡು ದೊಡ್ಡ ದೊಡ್ಡವರು ದೊಡ್ಡವರು. ಹಾಗಾಗಿ ಅವ್ರಿಗೆ ಹೇಳಿ ನಿಮ್ಮ ಮೀಟಿಂಗಲ್ಲಿ ಏನು ಕೂತ್ಕೊಂಡು ನೀವು ಮಾತಾಡ್ತೀರಾ, ಇಲ್ಲ ಸರ್ ಹಿಂಗೆಲ್ಲ ಮಾಡಬೇಕು ಅಂತ. ಮೇಡಮ್ ಕಾನೂನ ಸಿಂಪ್ಲಿಫೈ ಮಾಡಿ ಮೇಡಮ್. ಏನ್ ಹೇಳ್ತಾ ಇದೆ ಸೆಂಟ್ರಲ್ ಗೌರ್ಮೆಂಟು? ಎಂಡ್ ಯೂಸರ್ಗೆ ತಲುಪಬೇಕು, ಎಂಡ್ ಯೂಸರ್ ಮನ್ ಒತ್ತಡ ಕಮ್ಮಿ ಆಗಬೇಕು. ಜನ ಸೇರೋರಂದ್ರೆ ಅಲ್ಲಿ ಏನೋ ತೊಂದರೆ ಇದೆ ಅಂತ ಅರ್ಥ. ದಯವಿಟ್ಟು ಇದನ್ನ ನೀವು ತೀವ್ರವಾಗಿ ತಗೊಂಡು ಮೇಡಮ್ ಈ ಹೋರಾಟಕ್ಕೆ ನೀವೇನಾದ್ರೂ ಸ್ವಲ್ಪ ಸ್ಪಂದನೆ ಮಾಡಿ, ನಿಮ್ಮ ಯಾರು ಮೇಲಾಧಿ ಹೋರಾಟಕ್ಕೆ ನಾವು ಸಜ್ಜಾಗ್ತಾ ಇದ್ದೀವಿ.
ನಾಳೆ ಸಹ ನೀವು ಹಿಂಗೆ ಮಾಡಬೇಕಾಗಿತ್ತು, ನಾವು ಹಿಂಗೆ ಬರ್ಬೋದಾಗಿತ್ತು ಅಂತ ನೀವು ಹೇಳ್ಬಾರ್ದು. ಆ ಟೈಮಲ್ಲಿ ಯಾರು ತಲೆದಂಡ ಆಗುತ್ತೋ ನಮ್ಗೆ ಗೊತ್ತಿಲ್ಲ, ಹೈಕೋರ್ಟ್ಗೆ ಏನೇನು ಹೇಳುತ್ತೋ ನಮ್ಗೆ ಗೊತ್ತಿಲ್ಲ. ಯಾಕಂದರೆ ಉಚ್ಚ ನ್ಯಾಯಾಲಯ ನಾವು ನಾವು ಯಾರು ದೊಡ್ಡವರಲ್ಲ, ಕಾನೂನು ದೊಡ್ಡದು. ಕಾನೂನು ಮೇಡಮ್, ನಾವು ಶ್ರೀಮಂತ ಎರಡನೇ ವಿಷಯ, ಬದುಕಲಿಕ್ಕೆ ಅವಕಾಶ ಮಾಡ್ಕೊಡಿ. ಯಾರೋ ಪುಣ್ಯಾತ್ಮರು ಸಾವಿರದ ಇನ್ನೂರು ರೂಪಾಯಿ ಮೇಡಮ್, ಮೂವತ್ತು ಲಕ್ಷ ರೂಪಾಯಿ ಗಾಡಿ ಹಾಕ್ಬಿಟ್ಟು ಸಾವಿರದ ಇನ್ನೂರು ರೂಪಾಯಿ ಬಂದರೆ ಕಣ್ಣಲ್ಲಿ ನೀರು ಬರುತ್ತೆ ಮೇಡಮ್. ನೀವು ನಮ್ಮ ಹೆಂಡತಿ ಮಕ್ಕಳ ಮುಂದೆ ನಿಲ್ಲಿಸಿ ನೋಡಿ, ಹಳೆ ಬಟ್ಟೆ ಹಾಕೊಂಡಿರ್ತಾರೆ, ಮೈ ಮೇಲೆ ಒಂದು ಸ್ವಲ್ಪ ಯಾವುದು ಒಡವೆಗಳಿರಲ್ಲ ನಮ್ಮ ಹೆಂಡತಿ ಮಕ್ಕಳ ಮೇಲೆ. ಆ ಪರಿಸ್ಥಿತಿಯಲ್ಲಿ ನಾವು ಬದುಕ್ತಾ ಇದೀವಿ ಮೇಡಮ್. ಯಾಕಂದ್ರೆ ನೀವೊಬ್ರು ಮಹಿಳೆ ಇದ್ದೀರಿ, ಹೇಳಬೇಕು ನಿಮಗೆ, ಯಾಕಂದ್ರೆ ನಿಮ್ಗೆ ಚುರುಕು ಅನ್ನೋದು. ಆ ದೃಷ್ಟಿಯಿಂದ ದಯವಿಟ್ಟು ನಾನೇನ್ ಕೇಳ್ತೇನೆ, ಕಾನೂನು ಪ್ರಕಾರ ಏನಿದೆ ಕಾನೂನು ಪ್ರಕಾರ ಪಾಲನೆ ಮಾಡೋಣ. ಕಾನೂನು ಪ್ರಕಾರ ಜಿ ಪಿ ಎಸ್ ಇಲ್ಲವೇ ಇಲ್ಲ. ಜಿ ಪಿ ಎಸ್ ನಮ್ಮ ಮೇಲೆ ಯಾಕೆ ತರ್ತಾ ಇಲ್ಲ?
ಜಿ ಪಿ ಎಸ್ ಬೇಡ ಅಣ್ಣ, ಅದರ ಅವಶ್ಯಕತೆ ಇಲ್ಲ, ಬೇಡವೇ ಬೇಡಿ.
ಜಿ ಪಿ ಎಸ್ ಬೇಡ ಮೇಡಮ್. ಜಿ ಪಿ ಎಸ್ ಯಾಕೆ ನಮಗೆ ಮೇಡಮ್?
ಕೈ ಮುಗಿದು ಕೇಳ್ಕೊತೀನಿ ಮೇಡಮ್, ಜಿ ಪಿ ಎಸ್
ನನಗೆ ಹಣೆಯ ಒಂದು
ಹಾ.
ಮಾತ್ರ ಬೇಡ ನಮಗೆ.
ನಿಮಿಷ ಅಡೆಯ ನಾವ್ ಹೇಳೋದನ್ನಂತೆ, ನಾವು ಕ್ವಾರಿಗೆ ಹೋಗ್ತೀವಿ, ಕ್ವಾರಿಯಿಂದ ಮಾಲ್ ತುಂಬ್ತೀವಿ, ನಮ್ಗೆ ಎಲ್ಲಿ ಬೇಕಲ್ಲಿ ಖಾಲಿ ಮಾಡ್ತೀವಿ. ನಾವು we are only transporter madam.
hmm.
ಏನ್ ಟ್ರಾನ್ಸ್ಪೋರ್ಟರ್ ಅಂದೇನೋ, ಒಬ್ಬ ಕೂಲಿಯವರು ಅಷ್ಟೇ ನಾವು, ಯಾಂತ್ರಿಕ ಕೂಲಿಯವರು ನಾವು. ನಮ್ಗೆ ಯಾಕೆ ಬ್ಲೇಮ್ ಮಾಡ್ತಾ ಇದೀರಿ? ಇಲ್ಲ, ಕಳೆದ ಎಪ್ಪತ್ತು ವರ್ಷದಿಂದ ನೋಡ್ತಾ ಇದೀವಿ. ಕಳೆದ ಎಪ್ಪತ್ತು ವರ್ಷ ನಾವು ಸ್ವಾತಂತ್ರ್ಯ ಬಂದಾಗಿಂದ ನಮ್ಗೆ ನಮ್ಗೆ ಸ್ವಾತಂತ್ರ್ಯ ಸಿಗ್ತಾ ಸಿಕ್ಕಿದೆ? ದಯವಿಟ್ಟು ಯಾರಾದ್ರೂ ಹೇಳಿ, ಲಾರಿ ಮಾಲೀಕ ಸ್ವಾತಂತ್ರ್ಯ ಎಲ್ಲಿ ಸಿಕ್ಕಿದೆ? ಎಲ್ಲ ಹೇಳ್ತಾರೆ, ಏನೇನೋ ಹೇಳ್ತಾರೆ, ಟಿವಿಯಲ್ಲಿ ಮಾಧ್ಯಮದಲ್ಲಿ ನೋಡ್ತೀವಿ. ನಮಗ್ ಸ್ವಾತಂತ್ರ್ಯ ಸಿಕ್ಕಿಲ್ಲ. ನಾವಿನ್ನೂ ಅದೇ ಕಾಲ.